ಮಳೆ ಬೇರೆ ಶುರು ಆಯಿತು. ಈ ಥರ ಡಸ್ಟ್ ಎಲ್ಲ ಕೂತಿರುತ್ತಲ್ವಾ, ಇದನ್ನ ಈ ಥರ ಕ್ಲೀನ್ ಮಾಡ್ತಾ ಇರ್ತೀವಿ ಅವಾಗ ಅವಾಗ. ಕೋಟಿ ಹಣ ಇದ್ರು ಓದ್ಕೊ ಓದ್ಕಂತ ಓದ್ಕೊ ಪಾಪ, ನಾನು ಓದ್ಕೊ ಬಂದೆ ಕೊತ್ತು ನೋಡಿ ಉಳಿಕತ್ತು. Hi, welcome back to Raithaguruji YouTube channel. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಪ್ಪ ಅಂತಂದರೆ, ನಮ್ಮ ಗದ್ದೆನೇ ಕಳೆ ಕಿತ್ತಾಗಿತ್ತು, ಗೊಬ್ಬರ ಹಾಕೋಣ ಅಂತ ಹೇಳಿ ನಾನು ಮತ್ತು ನಮ್ಮಪ್ಪ ಬಂದಿದ್ದೀವಿ. ನಮ್ಮ ಅಪ್ಪನ ಕೆಲಸದಲ್ಲಿ ಗೊಬ್ಬರ ಇರುತ್ತಾ ಇದೆ. ನಾನು ಅಲ್ಲಿ ಟ್ಯಾಕ್ಟ್ರಲ್ಲಿ ಇದೆಯಲ್ಲ ಮೇಲೆ, ಅಲ್ಲಿಂದ ಕೆಳಗಡೆ ತಂದು ಅದೇ ಅದೇ ಜಾಗಕ್ಕೆ ಇಟ್ಕೊಡೋದು. ಅದಾದಮೇಲೆ ನಾನು ಸಹ ಅವ್ರ ಜೊತೆ ಸೇರಿ ಗೊಬ್ಬರನ ಎರಿತೀನಿ. ಬನ್ನಿ, ಇವಾಗ ಒಂದು ಎರಡು ರೌಂಡ್ ಇಟ್ಟು ಬಂದಿದ್ದೀನಿ, ಮೂರನೇ ರೌಂಡು. ಅದರಲ್ಲಿ ಒಂದು ಸಲ ಕೆಳಗಡೆ ಬಿದ್ದಾಗಿದೆ, ಮೊಬೈಲೆಲ್ಲ ಮಣ್ಣಾಗಿದೆ. ನೋಡೋಣ ಇನ್ನು ಎಷ್ಟು ಸಲ ಬೀಳ್ತೀನೋ ಗೊತ್ತಿಲ್ಲ. ನನಗೆ ಅಂತೂ ಸುಸ್ತಾಗೋಯ್ತು. ಏನಕ್ಕಪ್ಪ ಅಂದರೆ ಡೌನ್ ಫುಲ್ ಇಳಿಬೇಕು, ಮತ್ತೆ ಹತ್ಬೇಕು ಈ ಹಬ್ಬನ. 10 ಸಲ ಹತ್ತಿ ಇಳಿಬೇಕು ಇವಾಗ ನಾನು, ಯಾಕೆಂದರೆ 10 ಚೀಲ ಇದೆ ಅಲ್ಲಿ. ಈ ಥರ ನಮ್ಮಪ್ಪ ಅಲ್ಲಿಂದ ಹೆರ್ಚ್ಕೊಂಡು ಬರ್ತಾ ಇದೆ. ಒಟ್ಟು 5 ಎಕರೆ ಹತ್ತತ್ರ ಗೊಬ್ಬರ ಹೆರ್ಚ್ಬೇಕು ಇವತ್ತು. ಈ ಥರ ಅಲ್ಲಿಂದ ತಗೊಂಡು ಬರೋದು ಇದೆಯಲ್ಲ ಅಪ್ಪ, ನನಗೆಂತೂ ಸಾಕಾಗೋಯ್ತು. ಗದ್ದೆ ಬದ ಇಳಿಯೋದು ಇದೆಯಲ್ಲ, ಅದು ದೊಡ್ಡ ಟಾಸ್ಕ್. ಎಲ್ಲಿಂದ ಎಲ್ಲಿಗಾರು ಹೊತ್ಕೋಬೋದು. ನನ್ನ ಶುದ್ಧನೇ ಐತೆ ಒಂದೊಂದು ಬದ, ಅದು ಇಳಿಬೇಕಾದ್ರೆ ಬಿದ್ದರೆ ಗೋವಿಂದ. ಅಯ್ಯೋ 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 ಅಪ್ಪ, ಬಿದೋಗಿದೆ. ಇವಾಗ ಸಾಕು, ಇದನ್ನ ಇಲ್ಲೇ ಇಟ್ಬಿಡೋಣ. ಓಯ್ಯೋ ಹೋಗತ್ತೆ, ಉಫ್, ಸಾಕಾಗೋಯ್ತು. ಇದನ್ನ ಇಲ್ಲಿಗೆ ತರ ಅಷ್ಟರಲ್ಲಿ. ಬೆಳಿಗ್ಗೆ ತಿಂದಿ ಚಿತ್ರಾನ್ನ ಎಲ್ಲ ಖಾಲಿ, ಮೂರೇ ದಾರಿಗೆ, ಇನ್ನು 7 ದಾರಿ ಇದೆ. ಅಪ್ಪ ಸಾಕಾಗೋಯ್ತು. ನಾವಿವತ್ತು ನಮ್ಮ ಗದ್ದೆಗೆ 20-20 4 ಚೀಲ ಯೂರಿಯಾ, 3 ಚೀಲ, ಹಾಗೆ ಹುಳಕ್ಕೆ ಔಷಧಿನ ಮಿಕ್ಸ್ ಮಾಡಿ ಎರಚ್ತಾ ಇದ್ದೀವಿ. ಒಂದು ಸಲ ಇಟ್ಟು ಬಂದಮೇಲೆ ಒಂದು 5 ನಿಮಿಷ ಬ್ರೇಕು. ಏಕೆಂದರೆ ನೋಡಿ ಇಲ್ಲಿ ನಿಂತಿದ್ದೀನಿ, ಇಲ್ಲಿಂದ ನೋಡಿ ಅಲ್ಲಿ ಕಾಣ್ತಿದೆಯಲ್ಲ ಆ ಮೂಲೆಗೆ ಹೋಗಬೇಕು. ಹಾಗೆ ನೋಡಿ ಇಲ್ಲಿ ಸೋಲಾರ್ ಕಾಣ್ತಿದೆಯಲ್ವ ದೂರದಲ್ಲಿ, ಅಲ್ಲಿಂದ ಹಂಗೆ ಕೆಳಗಡೆ ಅಲ್ಲಿ ಗಂಟ ಹೋಗ್ಬೇಕೀಗ. ಇದನ್ನ ಎತ್ಕೊಂಡು ಈ ಡೌನ್ ಇಳಿಯೋದು ಇದೆಯಲ್ಲ ಅಪ್ಪ. ಇವರೇ ನಮ್ಮನೆ ಎಡಗೈ ಲಕ್ಷ್ಮಿ. ಏನೇ ಕೆಲಸ ಮಾಡಿದ್ರು ಜಾಸ್ತಿ ಎಡಗೈನೇ ಬಳಸ್ತಾರೆ. ಮಳೆ ಬೇರೆ ಶುರು ಆಯಿತು, ಗೊಬ್ಬರ ಬೇರೆ ಇಟ್ಟಿದ್ದೀನಿ, ಅಲ್ಲಲ್ಲಲ್ಲೇ ತಗೊಂಡೋಗಿ ಏನೂ ಮಾಡೋಂಗಿಲ್ಲ. ಇನ್ನೊಂದು ಸ್ವಲ್ಪ ಇಲ್ಲೇ ಇದೆ, ಅದು ಖಾಲಿ ಆಗಲಿ, ಆಮೇಲೆ ಇದನ್ನು ತಗೊಂಡೋಗೋಣ. ಶುರು ಆಗ್ತಾ ಇದೆ ಮಳೆ. ನಾನು ಆಗಲೇ ಕರೆದೆ ಬಾರಾಣು ಅಂತ, ಮಳೆ ಬತ್ತೈತೆ ಅಂತ. ಮಳೆ ನೆನ್ಕೊಂಡು ಬತ್ತೈತೆ ನಮ್ಮಪ್ಪ. ಮಳೆ ಮಾತ್ರ ಸರಿಯಾಗೇ ಬತ್ತು. ಗೊಬ್ಬರ ನೆಂದೋಯ್ತ್ಕಂತ ಹೋಗಿ ಅಲ್ಲಿ ಇರೋದು ಬೇಕು. ಹಾಂ,
ಇದೆಯಾ?
ಹಂಗಂಗೆ ಇಟ್ಟು ಬಂದಿದ್ದೀನಿ ನಾನು ಎಲ್ಲನೂ ಮನಗ್ಸಿದ್ದೀನಿ.
ಅಲ್ಲ, ಹಿಂಗೆ ಮನ್ಸಿಲ್ಲ.
ಅದು ಹಂಗೆ ಐತೆ, ಮ್ಯಾಕ್ ಮಾಡಿದ್ದೀನಿ ಮುಖವ ಅದವ.
ಯಾವ್ದಾ? ಇದವಾ?
ಹಾಂ, ಓದ್ಕೊ ಓದ್ಕಂತ ಓದ್ಕೊ ಪಾಪ, ನಾನು ಓದ್ಕೊ ಬಂದೆ, ಕೊತ್ತು ನೋಡಿ ಉಳಿಕತ್ತು.
ಅದ ಕೆಳಗೆ ತಗೋಬಿಡ್ತೀಯಾ? ಏ ಪೂರಾ ಕೆಳಗೆ ತಗೋಗದ ಹೇಳ್ತೀನಿ. ಸೋಲಾರ್ ಗದ್ದಿಗೆ ಹಾಕು, ಸೋಲಾರ್ ಗದ್ದಿಗೆ ಹಾಕದವ. ಮಳೆ ಬೇರೆ ತಗ ಬಂದೆ, ಬರ್ತಾನೆ ಉಂಟು ಮಳೆ. ಮಳೆ ತಲೆ ಮೇಕಿ ಚೀಲ ಇಡೋವರೆಗೂ ಬರ್ನಿಲ್ಲ, ನಿಂತೋಯ್ತಲ್ಲ ಅಂತೇಳಿ ಎತ್ಕಂಡೆ. ಕೆಳಗೆ ಬಂದರೆ ಮತ್ತೆ ಮಳೆ ಬತ್ತೈತೆ. ಅಪ್ಪ ನಮ್ಮ ಅಪ್ಪ ಎಷ್ಟೇ ಕರೆದ್ರೂ ಬರ್ದಂಗ ಮಳೇಲಿ ನೆನ್ಕೊಂಡು ನಾನು ಮಾಡೇ ಮಾಡ್ತೀನಿ, ನಾನು ಬಿಡೋದೇ ಇಲ್ಲ, ಈ ಕೆಲಸ ಮುಗಿಸೇ ಮುಗಿಸ್ತೀನಿ ಅಂತೇಳಿ ಎರ್ತಾ ಕೂತೈತೆ. ಅಯ್ಯೋ ಭಗವಂತ, ನೋಡಿ ಮಳೇಲಿ ನೆಂದೆ ಅಂತೂ ಪಜ್ಜಿ ಪಜ್ಜಿ ಆಗೋಯ್ತೆ. ಗೊಬ್ಬರ ಆದರೂ ಹೆಂಗೆ ಕೈಗೆ ಸಿಗ್ತೈತೋ ಗೊತ್ತಿಲ್ಲ. ನೋಡಿ ಇಷ್ಟೊಂದು ಮಳೆ ಬರ್ತಾ ಇದೆ, ಸುತ್ತನೂ ಮಳೆ ಬರ್ತಾ ಇದೆ ಅಲ್ವಾ? ಆದ್ರೂ ನಮ್ಮ ಸೋಲಾರಲ್ಲಿ ನೀರು ನೋಡಿ ಈ ಥರ ಇಷ್ಟು ನೀರು ಈ ಮಳೆಯಲ್ಲೂ ಬರುತ್ತೆ. ಸೋಲಾರ್ ಹಾಕ್ತಿರೋದು ಮಳೆಯಲ್ಲಿ ಟ್ಯೂಬಿಂದ ನೀರು ಬಿಡ್ಬೇಕಂತ ಏನಿಲ್ಲ. ಹಿಂಗೆ ಬೋರಲ್ಲಿ ಬಂದು ಆನ್ ಮಾಡಿದ್ರೆ ನೋಡಿ ಇಷ್ಟು ನೀರು ಹಿಂಗೆ ಬರ್ತಾ ಇರುತ್ತೆ. ಮಳೆ ಬರ್ತಾ ಇದೆ, ಆ ಮಳೇಲಿ ಬರ್ತಾ ಇರೋದು. ಮಳೆಯಲ್ಲಿ ಈ ಕಡೆ ಮಳೆ ಬಂದಾಗ ಈ ಕಡೆ ಬಂದಾಗ ಏನು ಮಾಡ್ತೀನಪ್ಪ ಅಂದರೆ, ಈ ಥರ ಡಸ್ಟ್ ಎಲ್ಲ ಕೂತಿರುತ್ತಲ್ವಾ, ಇದನ್ನು ಈ ಥರ ಕ್ಲೀನ್ ಮಾಡ್ತಾ ಇರ್ತೀವಿ ಅವಾಗ ಅವಾಗ. ಈ ಥರ ಕ್ಲೀನ್ ಮಾಡ್ತಿರ್ತೀವಿ ನೋಡಿ, ಇದ್ರ ಮೇಲೆಲ್ಲ ಇದನ್ನು ಕ್ಲೀನ್ ಮಾಡ್ತಿರ್ತೀವಿ. ಬಟ್ ಇವಾಗ ಇಲ್ಲೇನೋ ಮಣ್ಣಾಗಿತ್ತು ಅಂತೇಳಿ ಇಷ್ಟು ಮಾತ್ರ ಹಂಗೆ ಕ್ಲೀನ್ ಮಾಡಿದ್ದೀನಿ ಅಷ್ಟೇ. ಕೋಟಿ ಹಣ ಇದ್ರೂ ಪಟ್ಟಣದ ಜೀವನ ಬಲು ಕಷ್ಟ, ಹಣ ಇಲ್ಲದೇ ಇದ್ರೂ ನಮ್ಮ ಹಳ್ಳಿಯ ಜೀವನ ಬಲು ಸುಖ. ಒಂದು ವ್ಯಾಪಾರ ವ್ಯವಹಾರಗಳನ್ನ ಮಾಡಬೇಕಾದ್ರೆ ಲಾಸ್ ಆಯಿತು ಅಂತ ಹೇಳಿ ಆ ವ್ಯಾಪಾರನ ಆ ವ್ಯವಹಾರನ ಬಿಟ್ಬಿಡ್ತೀವಿ. ಆದರೆ ನಾವುಗಳು ನಮ್ಮ ಹಳ್ಳೀಲಿ ನಾವು ಏನೇ ವ್ಯವಸಾಯ ಮಾಡಲಿ, ಆ ವ್ಯವಸಾಯದಲ್ಲಿ ಲಾಭನೇ ಆಗಲಿ ಅಥವಾ ನಷ್ಟನೇ ಆಗಲಿ, ಸತತವಾಗಿ ನಷ್ಟ ಆದ್ರೂ ಅಷ್ಟು ಸುಲಭವಾಗಿ ನಾವು ವ್ಯವಸಾಯವನ್ನು ಮಾಡೋದನ್ನು ಯಾವುದೇ ಕಾರಣಕ್ಕೂ ಬಿಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಆಯಿತು ಅಂತೇಳಿ ಮತ್ತೆ ಅದನ್ನು ಮಾಡೇ ಮಾಡ್ತೀವಿ. ಸಾಲ ಸೋಲನಾದರೂ ಮಾಡಿ ವ್ಯವಹಾರವನ್ನು ಮಾಡಲ್ಲ, ವ್ಯವಸಾಯವನ್ನು ಮಾಡ್ತೀವಿ ನಾವು.
ಗೊಬ್ಬರನೆಲ್ಲ ಒಂದೊಂದು ಕಡೆ ಇಟ್ಟಾದಮೇಲೆ ನಾನು ಸಹ ಅಪ್ಪನ ಜೊತೆ ಸೇರಿ ಈ ರೀತಿಯಾಗಿ ನಮ್ಮ ಗದ್ದೆಗಳಿಗೆ ಗೊಬ್ಬರವನ್ನು ಈ ರೀತಿಯಾಗಿ ಎರಚುತ್ತಾ ಬಂದೆ. ನಾನು ದೇವ್ರ ಹತ್ರ ಏನು ಕೇಳ್ತೀನಪ್ಪ ಅಂತಂದರೆ, ಬಯಸಿದ್ದನ್ನೆಲ್ಲ ನನಗೆ ಕೊಡಬೇಕಾಗಿಲ್ಲ, ಆದರೆ ನಾನು ಕಷ್ಟಪಟ್ಟಿದ್ದನ್ನು ಮಾತ್ರ ನನಗೆ ಕೊಟ್ಟೇ ಕೊಡಬೇಕು ಅಂತೇಳಿ ಕೇಳ್ತೀನಿ.
ಇವತ್ತಿನ ಈ ಒಂದು ಗದ್ದೆಗೆ ಗೊಬ್ಬರ ಎರಚುವ ಕೆಲಸವನ್ನು ಮುಗಿಸ್ಕೊಂಡು ಅಲ್ಲಲ್ಲಲ್ಲಲ್ಲೇ ಇದ್ದಂತಹ ಚೀಲಗಳನ್ನ ತೊಗೊಂಡು ಬರೋಣ ಮೇಲೆ ಅಂತ ಹೇಳಿ ಹೋಗ್ತಾ ಇದ್ದೇನೆ. ನಿಮಗೇನಾದರೂ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ನಮಗೆ ತಿಳಿಸಬಹುದು. ಈ ಚೀಲಗಳೆಲ್ಲವನ್ನು ಇಲ್ಲಿ ಗೊಬ್ಬರ ಆಗಿದ್ದ ಕಾರಣ ಇಲ್ಲೇ ತೊಳ್ಕೊಂಡು ನೀಟಾಗಿ ಜಾಲ ಆಡಿಸ್ಕೊಂಡು ನೀಟಾಗಿ ಹೊಸ ಚೀಲದ ರೀತಿ ತೊಳ್ಕೊಂಡು ಇವಾಗ ಪ್ಯಾಕ್ ಮಾಡ್ತಾಯಿದ್ದೀವಿ.
ಇವತ್ತಿನ ಈ ಒಂದು ಕೆಲಸವನ್ನು ಮುಗಿಸ್ಕೊಂಡು ಅಪ್ಪನನ್ನು ಕಾರಲ್ಲಿ ಕರ್ಕೊಂಡು ಹೋಗೋದಕ್ಕಿಂತ ಈ ರೀತಿ ಕರ್ಕೊಂಡು ಹೋಗೋದ್ರಲ್ಲಿ ಮಜಾನೇ ಬೇರೆ.
ನಾನು ಇಟ್ಕೋತೀಯ?